ರೈತರ ಜಮೀನಿಗೆ ಪರಿಹಾರ ನೀಡದ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸಲು ಈ ಹಿಂದೆ ಇದ್ದ ರಸ್ತೆಯನ್ನ ಒತ್ತುವರಿ ಮಾಡಿ ಕಾಂಪೌಂಡ್ ಹಾಕಲಾಗಿದೆ ಎಂದು ಆರೋಪಿಸಿ ನಗರದ ಹೊರವಲಯದ ಭುವನಹಳ್ಳಿಯಲ್ಲಿ ನಡೆಯುತ್ತಿರುವ ವಿಮಾನ ನಿಲ್ದಾಣ ಕಾಮಗಾರಿ ಜಾಗದಲ್ಲಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ವಿಮಾನ ನಿಲ್ದಾಣದ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ಕೆಐಎಡಿಬಿ ಹಾಗೂ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಭೂಮಿ ಕಳೆದುಕೊಂಡ ರೈತರಿಗೆ ಪರಿಹಾರ ಹಾಗೂ ಒತ್ತುವರಿ ಮಾಡಿರುವ ರಸ್ತೆ ಬಿಟ್ಟುಕೊಡದೇ ಇದ್ರೆ ಕೆಲಸ ಮಾಡಲು ಬಿಡುವುದಿಲ್ಲ. ಈ ಪ್ರದೇಶದಲ್ಲಿ ಬೂವನಹಳ್ಳಿ, ಲಕ್ಷ್ಮೀಸಾಗರ, ಎಸ್ ದ್ಯಾವಲಾಪುರ, ಜಿ ಮೈಲನಹಳ್ಳಿ, ತೆಂಡೆಹಳ್ಳಿ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದ್ದು, ಈ ಹಿಂದೆ ಇದ್ದ ಹಳೆ ರಸ್ತೆಯನ್ನ ಒತ್ತುವರಿ ಮಾಡಿ ಕಾಂಪೌಂಡ್ ಹಾಕಲಾಗಿದೆ. ಇದೀಗ ಗ್ರಾಮಸ್ಥರಿಗೆ ತುಂಬಾ ಅನಾನುಕೂಲವಾಗಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು. ಈಗಾಗಲೇ ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರಕ್ಕೂ ಮನವಿ ಸಲ್ಲಿಸಿದ್ದು, ಈವರೆಗೆ ರೈತರ ಪರವಾಗಿ ಕೆಲಸ ಮಾಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಕೂಡಲೇ ಈ ಬಗ್ಗೆ ಗಮನ ಹರಿಸಿ ನಮ್ಮ ಸಮಸ್ಯೆ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು. ಸರ್ಕಾರ ತುರ್ತಾಗಿ ಭೂಮಾಲೀಕರಿಗೆ ಪರಿಹಾರ ನೀಡಬೇಕು ಹಾಗೂ ಸಂಪರ್ಕ ರಸ್ತೆ ನಿರ್ವಹಣೆ ಮಾಡಿ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಅನುಕೂಲ ಕಲ್ಪಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ವಿಮಾನ ನಿಲ್ದಾಣದ ಕಾಮಗಾರಿ ಸ್ಥಳದಲ್ಲೇ ಗುಡಿಸಲು ನಿರ್ಮಿಸಿ ಪ್ರತಿಭಟನೆ ಮುಂದುವರಿಸುವ ಮೂಲಕ ಕಾಮಗಾರಿ ನಡೆಸಲು ಬಿಡುವುದಿಲ್ಲ ಎಂದು ಎಚ್ಚರಿಸಿದರು.
ಇವತ್ತು ಈ ಒಂದು ಒಂದು ವಿಮಾನ ನಿಲ್ದಾಣ ಏನು ನಡೀತಾ ಇದೆ ಕಾರ್ಯ, ಇದರಲ್ಲಿ ಭಾರಿ ರೈತರಿಗೆ ಅನ್ಯಾಯ ಮೋಸ ಆಗ್ತಾಯಿದೆ.
ಅನ್ಯಾಯ ಮಾಡಿ
ಏನಕ್ಕೆ ಅಂತ ಅಂದರೆ ಇವತ್ತು ದುಡ್ಡನ್ನು ಕೊಡದಲೇ ರೈತರಿಗೆ ಸೊ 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 ಎಂಥದ್ದು ಲಕ್ಷ್ಮೀ ಸಾಗರ ಮತ್ತು ದ್ಯಾವಲಾಪುರ, ಬೂನಹಳ್ಳಿ, ತೆಂಡಹಳ್ಳಿ ಸುತ್ತ ಜಮೀನುಗಳಿಗೆ ಕೆಲ ನಮ್ಮ ಬೂನಹಳ್ಳಿಯವರಿಗೆ ಒಂದೊಂದು ಎಕರೆಗೆ ಓ ದುಡ್ಡನ್ನು ಕೊಡದಲ್ಲ ಕಾಂಪೌಂಡ್ ಹಾಕಿದ್ದಾರೆ. ದೌರ್ಜನ್ಯದಲ್ಲಿ ಯಾರೂ ನೋಡೋಕೆ ಹೋಗಲ್ಲ, ಕೇಳೋಕೆ ಹೋಗಲ್ಲ ಅಂತೇಳಿ ಅವ್ರು ಏನು ಮಾಡಬೇಕು, ದುರಸ್ತಿನೂ ಮಾಡಿಲ್ಲ, ಕಾಂಪೌಂಡ್ ಹಾಕ್ಕೊಂಡು ಹೋಗಿದ್ದಾರೆ.
ದುರಸ್ತಿನೂ ಮಾಡ್ದಲೆ ಹಣನೂ ಕೊಟ್ಟಿಲ್ಲ ರೈತರಿಗೆ.
ಆಮೇಲೆ ರಸ್ತೆ ಸಂಪರ್ಕ, ಇವ್ರು ಕಾಂಪೌಂಡ್ ಹಾಕ್ಕೊಂಡು ಹೋದ್ಮೇಲೆ ನಾವು ಇರೋ ಪ ಉಳಿದಿರೋ ಜಮೀನು ರೈತರು ಎಲ್ಲಿಂದ ಹೋಗೋದು?
ಮುಂದೆ ಹತ್ತಳ್ಳಿಗೆ ಹೋಗ್ಬೇಕು ಅಂದ್ರೆ ರೋಡು
ಅದನ್ನು ಯಾರು ಕೇಳ್ತಾ ಇರೋದು? ಡಿ ಸಿ ಅವ್ರಿಗೆ ಒಂದೂವರೆ ವರ್ಷ ಹಿಂದೆ ಮೆಮೊರಂಡಮ್ ಕೊಟ್ಟು ಬಂದಿದ್ದೀವಿ. ಶಾಸಕ ಮಾನ್ಯ ಅಲ್ಲಿ ಶಾಸಕರ ಸಮೇತ ಸ್ವಾಮಿಗೌಡರು ಎಲ್ಲ ಊರು ಮುಖಂಡರೆಲ್ಲ ಹೋಗಿ ಮೆಮೊರಂಡಮ್ ಕೊಟ್ಟು ಬಂದಿದ್ವಿ. ಇನ್ನು ಆರು ತಿಂಗಳೊಳಗೆ ಜಮೀನು ಅಕ್ವೈರ್ ಮಾಡಿ ರೋಡ್ ಮಾಡಿಕೊಡ್ತೀವಿ ಅಂತ ಡಿ ಸಿ ಅವರು ಒಪ್ಕೊಂಡಿದ್ದಾರೆ. ಎಲ್ಲಿಗೆ ಹೋದ್ರು ಅವರು? ಎಲ್ಲಿದ್ದಾರೆ? ಯಾರ ಹತ್ರ ಹೇಳೋಣ ನಾವು ರೈತರ ಸಂಕಷ್ಟನ?
ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ.
ಯಾವ ಯಾವ ಉಸ್ತುವಾರಿ ಸಚಿವರು ಬಂದು.
ಆಗ್ತಾಯಿದ್ದಾರೆ.
ಪ್ರತಿಭಟನೆಯಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಜಯರಾಮ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕರಿಯಯ್ಯ, ತುಳಸಿರಾಮ್, ಮಲ್ಲೇಶ್, ವಿಶ್ವನಾಥ್, ಲಕ್ಷ್ಮಣ್, ದಿನೇಶ್, ಮನು, ಶಿವರಾಮ್, ದಿನೇಶ್, ಮನು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರಿದ್ದರು.